ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಫಿನ್ ನಿಫ್ಟಿ, ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಕ್ವಿಕ್ಲಿ ಡಿಸ್ಕಷನ್ ಮಾಡಿಬಿಡೋಣ. ಅಂಡ್ ಎನಿವೇ, ಯುದ್ಧದ ಆಂಟಿಸಿಪೇಷನ್ ಇದೆ, ಒಪ್ಕೊಳ್ತೀನಿ. ಮಾರ್ಕೆಟ್ ಒಳಗಡೆ ನಿನ್ನೆ ಮೊನ್ನೆ, ಓಕೆ, ನೀವು ಶುಕ್ರವಾರ ನೋಡ್ಕೊಂಡಿರ್ಬೋದು, ಮಾರ್ಕೆಟ್ ಒಂದು ಪರ್ಸೆಂಟ್ ಆಸ್ಪಾಸ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿತ್ತು, ನಿಫ್ಟಿನಲ್ಲಾಗ್ಲಿ ಕೆಲವೊಂದು ಇಂಡೆಕ್ಸ್ನಲ್ಲಾಗ್ಲಿ. ಸೊ ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಆಗ್ಬೋದಾ ಅಥವಾ ಗ್ಯಾಪ್ ಅಪ್ ಆಗ್ಬೋದಾ, ಮಾರ್ಕೆಟ್ನಲ್ಲಿ ಹೆಂಗಾಗ್ಬೋದು ಸೊ ಎಲ್ಲ ಆಂಟಿಸಿಪೇಷನ್ ಕೆಲವೊಂದು ಜನ ಕಾಲ್ ತಗೊಂಡೋಗಿದ್ದಾರೆ, ಕೆಲವೊಂದು ಜನ ಪುಟ್ ತಗೊಂಡಿದ್ದಾರೆ, ಕೆಲವೊಂದು ಜನ ಹೆಜ್ ಮಾಡ್ಕೊಂಡಿದ್ದಾರೆ. Very good sir, let us start here. VIX hardly rise ಆಗಿದೆ. ಎಷ್ಟಪ್ಪ ನಿಮಗೆ? ಐದು ಪರ್ಸೆಂಟ್. ಯುದ್ಧ ಇದ್ರೆ ಐದು ಪರ್ಸೆಂಟ್ ರೈಸ್ ಆಗಬೇಕು. ಸೊ ಎನಿವೆ, ಸೊ ನಿಫ್ಟಿಯಿಂದ ಶುರು ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಮಗೆ ವೀಕ್ಲಿ ಆಂಗಲ್ ಶೋಕಾಸ್ ಮಾಡ್ತೀನಿ. ಓಕೆ, ವಾರದ ಆಂಗಲ್ ಇಂದ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ಕ್ಲೋಸಿಂಗ್ ಕೊಟ್ಟಿರೋದು twenty three thousand four hundred ಅಥವಾ ಆಸ್ಪಾಸ್ ಕೊಟ್ಟಿದೆ. ಅಂದ್ರೆ ಎಕ್ಸಾಕ್ಟ್ಲಿ ಟ್ವೆಂಟಿ ಫೋರ್ ತೌಸಂಡ್ ಆಸ್ಪಾಸ್ ಕೊಟ್ಟಿದೆ. ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ಳಿ as a major level resistance ಅಂತೇಳಿ. ಇವತ್ತಿನ ಮೊನ್ನೆಯ top, that is twenty four thousand three fifty level. Bottom ಅಲ್ಲಿ ಮೇಜರ್ ಲೆವೆಲ್ ಡ್ರಾ ಮಾಡೋದು twenty three eight fifty level correct ಆಗಿ ಡ್ರಾ ಮಾಡಿದ್ದೀವಿ. ಅದನ್ನ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಆದರೆ ನಾವು ಥಿಂಕ್ ಮಾಡೋ level twenty three five hundred level, ಅದನ್ನು ಕೂಡ ಡ್ರಾ ಮಾಡಿದೀವಿ. ಓಕೆ, ಇದನ್ನೆಲ್ಲ ಆದ ಮೇಲೆ ನಮ್ಮ ಕೆಲಸ ಡೇ ಆಂಗಲ್ ಅಲ್ಲಿ ನೋಡೋದು. ಡೇ ಆಂಗಲ್ ಅಲ್ಲಿ ನೋಡಿದ್ಮೇಲೆ ಮಾರ್ಕೆಟ್ ನಮ್ಗೆ ಕಾಣೋದು ಸಹ ಮೇಜರ್ ಲೆವೆಲ್ ಎಲ್ಲೆಲ್ಲಿದೆ? Yes, twenty three eight fifty ಇದೆ. ಮಾರ್ಕೆಟ್ ನಲ್ಲಿ ಕೂಡ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅದನ್ನೇ ಅಪ್ಡೇಟ್ ಮಾಡಿದೆ. ಮಾರ್ಕೆಟ್ ಅಲ್ಲಿಂದನೇ ಪರ್ಫೆಕ್ಟ್ ಆಗಿ ಬೌನ್ಸ್ ಆಗಿದೆ. ಓಕೆ, ಇನ್ನೊಂದು ಇದಕ್ಕೆ ಪುಷ್ಟಿ ಕೊಡೋಣ, like from F I I D I activity. F I ದವರ activity, D I activity ನೋಡ್ಕೊಳ್ಳಿ ಸರ್. ಎಫ್ ಐ ದವ್ರು ಸೆಲ್ ಮಾಡಿದಾರ? ನೋ. ಡಿ ಐ ದವ್ರು ಸೆಲ್ ಮಾಡಿದಾರ? ನೋ. ಇಬ್ರು ಕೂಡ ದಬಾಯಿಸ್ ಬೈ ಮಾಡಿದಾರೆ ಸರ್. ಮೂರು ಯಾರು ನಾವೇ, right? So anyway, totally comparatively ನೋಡಿದ್ರೆ they are positive. So R ಸಾವಿರ ಕೋಟಿ ಇನ್ ಫ್ಲೋ ಇದೆ. ಸೊ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಶೋಕಾಸ್ ಮಾಡ್ತೀನಿ ಗಿಫ್ಟ್ ನಿಫ್ಟಿ ಪ್ರಕಾರ. ಒಂದು ಹದಿನೈದು ನಿಮಿಷ ಚಾರ್ಟ್ ಸ್ವಿಚ್ ಮಾಡ್ತೀನಿ. ಓಕೆ, ನಮ್ಮ ಮಾರ್ಕೆಟ್ ಕ್ಲೋಸ್ ಆದಾಗ, ಓಕೆ, ಇದೆಷ್ಟಿತ್ತು sir? Twenty four thousand eighty eight ಇತ್ತು. Okay, end of the day market close ಆದಾಗ ಅದರ ಪ್ರೈಸ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ it was around one thirty points plus. So randomly ಕೂಡ ಪ್ಲಸ್ ಮಾಡ್ಕೊಂಡ್ರು ಕೂಡ ನೂರ ಮೂವತ್ತು ಪಾಯಿಂಟ್ಸ್ ಪ್ಲಸ್ ಇದೀವಿ. F I D activity plus ಇದ್ದಾರೆ, ಗ್ಯಾಪ್ ಅಪ್ ಆಗಬಹುದು ಅನ್ನುವ ಡೇಟಾ ಇದೆ. ಇನ್ ಕೇಸ್ ಓವರ್ ನೈಟ್ ಯಾವುದೇ ನ್ಯೂಸ್ ಕೂಡ ಬರ್ತಾ ಇಲ್ಲ ಅಂದ್ರೆ. Okay, anyway, let start here. Nifty ಒಳಗಡೆ ನಾನೀಗ ಒನ್ ಅವರ್ ಸ್ವಿಚ್ ಮಾಡ್ಕೋತೀನಿ ಅಥವಾ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೋತೀನಿ. ಓಕೆ, ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ನಾವು ಎಕ್ಸಾಕ್ಟ್ಲಿ ನೋಡೋದೇನಪ್ಪಾ ಅಂದ್ರೆ twenty three thousand eight fifty major level role play ಮಾಡಾಗಿದೆ. ಈಗ ಮಾರ್ಕೆಟ್ ನಲ್ಲಿ ಜಾಸ್ತಿ ಎಲ್ಲ ಜನ ಬೈ ಮಾಡ್ತಾ ಇದ್ರೆ ಏನ್ ಮಾಡ್ತಾರೆ? ಎಫ್ ಐ ದವ್ರು ಈ ರೀತಿ ಮಾಡ್ಬಿಟ್ಟು ವಾಪಸ್ ಬೈ ಮಾಡೋರು ಅವರೇ ಇರ್ತಾರೆ. ಓಕೆ, ಲಾಜಿಕಲಿ ನೂರ ಐವತ್ತು ಪಾಯಿಂಟ್ ನ ಪ್ಲಸ್ ಅಂತೆ ತಿಳ್ಕೋಣ. ಸೊ ಪ್ಲಸ್ ಅಂತ ತಿಳ್ಕೊಂಡ್ರೆ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಹತ್ರ ಓಪನ್ ಆಗಿದೆ exactly. Okay, one of the major level ನಾನು ಡ್ರಾ ಮಾಡ್ತೀನಿ ಈಗ ಸದ್ಯದ ಮಟ್ಟಿಗೆ. Okay, here level is here, this one.
ಕರೆಕ್ಟಾ? ಓಕೆ, ಈ ಲೆವೆಲ್ ನಲ್ಲಿ ಮಾರ್ಕೆಟ್ ಒಂದು ರೋಲ್ ಪ್ಲೇ ಆಗಿತ್ತು, ಸಡನ್ಲಿ ಇಂದ ಬ್ರೇಕ್ ಡೌನ್ ಮಾಡಿದಾನೆ. ಅದನ್ನೇ ನಿಮ್ಗೆ ಅಪ್ಡೇಟ್ ಮಾಡಿದೆ. Twenty four two hundred level ಕೆಳಗಡೆ ಹೋದ್ರೆ ಹೋಗೋದ್ ಬಗ್ಗೆ. Market twenty four two hundred ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ ಹೋಲ್ಡ್ ಮಾಡ್ತಾನ momentum twenty four three fifty. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಬರ್ಬೋದು, ಅಥವಾ ಫಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಪೂರ್ತಿ ಗಜಿಬಿಜಿ ಇರ್ಬೋದು, because ಎರಡು ದಿನ ರಜೆ ಆದ್ಮೇಲೆ ಓಪನ್ ಆಗಿರುತ್ತೆ. Point number one. ಇನ್ನೊಂದು ಆಂಗಲ್ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೋಣ, like twenty four three fifty ಹತ್ರ ಓಪನ್ ಆಗಿದೆ. ಈ ರೀತಿ ಆದಾಗ ಮಾರ್ಕೆಟ್ ಇಲ್ಲಿ ರಿಜೆಕ್ಷನ್ ಇದೆ, ಇಲ್ಲೂ ರಿಜೆಕ್ಷನ್ ಇದೆ, ಇಲ್ಲೂ ರಿಜೆಕ್ಷನ್ ಇದೆ. ಇದ್ರ ಮೇಲೆ ನಿಂತ್ಕೊಳ್ಳಿಕ್ಕೆ ಟೈಮ್ ಬಿಡೋಣ, but it's about plus three hundred opens. Market ನಲ್ಲಿ ಸ್ವಲ್ಪ ಎಕ್ಸಾಷನ್ ಆಗ್ಬೋದು, ಸೈಡ್ ವೇ ಆಗುವ ಸಾಧ್ಯತೆ ಇರುತ್ತೆ, ಅಥವಾ ಟೈಮ್ ಪಾಸ್ ಆಗಿ ಇದರ ಝೋನ್ ಒಳಗಡೆ ಇರುವ ಸಾಧ್ಯತೆ ಇರುತ್ತೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದ್ರೆ ಸರ್ ಯುದ್ಧದ ಭೀತಿ ಇದೆ ಅಲ್ಲ, ಅದಕ್ಕೇನ್ ಮಾಡ್ತೀರಿ? ಓಕೆ, ಲಾಜಿಕಲಿ ನಾವು ಥಿಂಕ್ ಮಾಡೋಣ, ನೂರ ಐವತ್ತು ಪಾಯಿಂಟ್ ನ ಗ್ಯಾಪ್ ಡೌನ್ ಅಂತ ತಿಳ್ಕೋಣ. ಹಾರ್ಡ್ಲಿ ನೂರ ಐವತ್ತೇ ಅಷ್ಟೇ ಆಗಿದೆ ಸರ್, ಏನು ಇನ್ನು ಪರಿಣಾಮ ಯುದ್ಧದ ಏನು ಆಗೇ ಇಲ್ಲ. Okay, major level role play ಆಗಿದೆ. ಎಫ್ ಐದವರಂತೂ ಬೈ ಮಾಡೋಗಿದ್ದಾರೆ, ಡಿ ಐದವ್ರು ಬೈ ಮಾಡಿದ್ದಾರೆ, ಅವರಂತೂ ಮೂರ್ಖರಂತೂ ಅಲ್ವೇ ಅಲ್ಲ ಅಂತ ತಿಳ್ಕೊಳ್ತೀವಿ. ಸೊ ಇಲ್ಲಿಂದ ಮತ್ತೆ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ yes sir, you can go for buy here. ಅವಾಗ ವಿಕ್ಸ್ ಕೂಡ ಲೋ ಆಗತ್ತೆ. ಅದರಿಂದ ನೀವು ಆಪ್ಷನ್ ಬೈ ಮಾಡೋದ್ರಿಂದ ಅಲ್ಲ ಸರ್, ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಪುಟ್ ಸೆಲ್ಲಿಂಗ್ ದುಡ್ಡಾಗೋ ಚಾನ್ಸ್ ಇದೆ. ಸೊ ಗ್ಯಾಪ್ ಡೌನ್ ಅಲ್ಲ sir, huge gap down like twenty three seven hundred ಅಥವಾ twenty three five hundred open ಆದ ಅಂತ ತಿಳ್ಕೋಣ. ದೊಡ್ಡ ದೊಡ್ಡ ಜನ ದೊಡ್ಡ ದೊಡ್ಡ ಎಕ್ಸ್ಚೇಂಜ್ ಎಕ್ಸ್ಪೆಕ್ಟೇಷನ್ ಇರ್ತದಲ್ಲ. Okay, twenty three five hundred gap down open ಆಗಿದೆ. ಅರೌಂಡ್ ಎಷ್ಟು ಸರ್? ಒಂದು ಐನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ. ಓಕೆ, ಮಾರ್ಕೆಟ್ ನಲ್ಲಿ ಇಲ್ಲಿಂದ ರಿಜ ರಿಯಾಕ್ಷನ್ ಮಾಡಿತ್ತು, ಮೇಲಗಡೆ ಹೋಗಿತ್ತು, ಅರ್ಲಿಯರ್ ಬ್ರೇಕ್ಔಟ್ ಆಗಿ ಈ ಲೆವೆಲ್ ನ ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟು ಫಸ್ಟ್ ಕ್ಯಾಂಡಲ್ ಗ್ರೀನ್ ಆಗಿ ಇಲ್ಲಿವರೆಗೂ ಹೋಗ್ಬಿಟ್ಟು ನೆಕ್ಸ್ಟ್ ಕ್ಯಾಂಡಲ್ ಇಂದ ಐದು ನಿಮಿಷ ಕ್ಯಾಂಡಲ್ ಒಳಗೆ ಕಂಟಿನ್ಯೂ ಡೌನ್ ಸೈಡ್ ಬರ್ಬೋದು. ಇದು ಪಾಸಿಬಿಲಿಟಿ ನಂಬರ್ ಟೂ ಆಗಿರುತ್ತೆ. In case twenty three five hundred ನ ಮಾರ್ಕೆಟ್ ಓಪನಿಂಗ್ ಅನ್ನೇ ಬ್ರೇಕ್ ಡೌನ್ ಮಾಡ್ಕೊಂಡು ಕೆಳಗಡೆ ಹೋಗ್ತಾ ಇದ್ದಾನೆ ಅಂದ್ರೆ it's a very very fearful in the market. It will go down continuously. ಇಲ್ಲಿ ಟ್ರೇಡ್ ಬ್ಯಾಲೆನ್ಸ್ ಈಸಿ ಆಗೋದಿಲ್ಲ, ಇದ್ದ ಟ್ರೇಡ್ಗಳನ್ನ ಮ್ಯಾನೇಜ್ ಮಾಡಬೇಕು ಅಷ್ಟೇ. Okay, because of huge fear ಇರುತ್ತೆ ಯುದ್ಧ ಆಗ್ತಾ ಇದೆ ಅಂದ್ರೆ. ಹ್ಯೂಜ್ ಗ್ಯಾಪ್ ಅಪ್ ಬಗ್ಗೆ ಡಿಸ್ಕಷನ್ ಮಾಡಿದೆ, ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಹತ್ರ ಹತ್ರ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀನಿ. ಫ್ಲಾಟ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ರೆ top level is twenty four thousand one fifty, bottom level is twenty four thousand level. ಈ ನೂರೈವತ್ತು ಪಾಯಿಂಟ್ ಒಳಗಡೆ ಇರುತ್ತೆ ಅಂದ್ರೆ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ಮೊಮೆಂಟಮ್ಸ್ ಇರುವ ಸಾಧ್ಯತೆ ನೋ ಅಥವಾ ನಿಲ್, ಅಥವಾ ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ಸ್ ಆಂಗಲ್ ವರ್ಕ್ ಆಗುತ್ತೆ. V I X is going to fall because of market ನಲ್ಲಿ ಯಾವುದೇ ರೀತಿ ಭೀತಿ ಇರುವುದಿಲ್ಲ. ಓಕೆ, ಇದ್ರ ಜೊತೆಗೆ ಆಪ್ಷನ್ ಚೈನ್ ನೋಡ್ಕೊಳ್ತೀರಿ. ಆಪ್ಷನ್ ಚೈನ್ ಅಲ್ಲಿ ಏನ್ ನಡೀತಾ ಇದೆ, ನಿಜವಾಗ್ಲೂ ಆಪ್ಷನ್ ಚೈನ್ ಹೇಳ್ಕೊಡುತ್ತೆ ನಿಜವಾಗ್ಲೂ ಏನಾಗ್ತದೆ. ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ಸಾಮಾನ್ಯ ಅಲ್ಲ ಸರ್, ಅರವತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಈ ಕಡೆ ಕಾಲ್ ಅಲ್ಲಿ ಕಮ್ಮಿ ಇದೆ. ಅಪ್ಸೈಡ್ ಅಲ್ಲಿ ಬಂದ್ರೆ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್ ನಲವತ್ನಾಲ್ಕು ಲಕ್ಷ ಇದೆ. Okay, highest highest open interest ಇರೋದು ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್, ಅದು ಕೂಡ ಎಪ್ಪತ್ತು ಲಕ್ಷ. ಓಕೆ, ಬಾಟಮ್ ಅಲ್ಲಿ twenty four thousand market hold ಮಾಡಲಿಲ್ಲ ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋದು next level highest open interest twenty three eight hundred level. So ನಲವತ್ತೈದರಿಂದ ನಲವತ್ತಾರು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ.
ಒಪ್ಕೊಂಡ್ರಿ. ಓಕೆ, ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆದಂದ್ರೆ ಈ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲ, ಏನೂ ಪ್ಲೇ ಆಗಲ್ಲ. ಆವಾಗ ಮಾರ್ಕೆಟ್ ನ ಮ್ಯಾನೇಜ್ ಮಾಡಬೇಕಾಗತ್ತೆ. ಇನ್ ಕೇಸ್ ಚೇಂಜಸ್ ಇದ್ರೆ, ಪ್ಲಾನ್ ಇದ್ರೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತಾ ಇರ್ತೀನಿ. Okay, let us go Sensex here. Sensex same to same Nifty ತರನೇ ಕಾಣುತ್ತೆ. Very important level, gap up gap down angle ನ ನೀವು ಇದನ್ನ ಜಸ್ಟ್ ಕಾಪಿ ಕ್ಯಾಟ್ ಮಾಡಿದ್ರು ಅಡ್ಡಿ ಇಲ್ಲ. Huge gap up as per Nifty ತೋರಿಸ್ದಂಗೆ like eighty thousand open ಆದ ಅಂದ್ರೆ ಓಕೆ, ಇಲ್ಲಿಂದ ಬಾಟಮ್ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಸೆಲ್ ಆಫ್ ಆಗ್ಬೋದು. Why not? Because fear ಇದೆ. ಇಲ್ಲ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ಬೋದು. ಸೋಮವಾರ ಫಸ್ಟ್ ಓಪನಿಂಗ್ ಏನಾಗಿರುತ್ತಪ್ಪ, ಯೂಶುವಲಿ ಮಾರ್ಕೆಟ್ ನಲ್ಲಿ ಯಾರಾದ್ರೂ ಪೊಸಿಷನ್ಸ್ ಕ್ರಿಯೇಟ್ ಮಾಡಿರ್ತಾರಲ್ಲ, first fifteen to twenty minutes fear ಇರುತ್ತೆ, ಹೆಚ್ಚು ಕಮ್ಮಿ ತೆಗೆಯೋದು ಹಾಕೋದು ಇದ್ದ ಇರುತ್ತೆ. So first fifteen to twenty minutes ನ ಅವಾಯ್ಡ್ ಮಾಡಿದ್ರೆ ಬಹಳ ಉತ್ತಮ. ಟ್ರೇಡ್ ಪರ್ಫೆಕ್ಟ್ ಆಗಿ ಸಿಗುತ್ತೆ after twenty to thirty minutes. Okay, even flat angle ಇಂದ ಲಾಜಿಕಲ್ ಥಿಂಕ್ ಮಾಡೋದು seventy nine five hundred or seventy nine thousand ಒಳಗಡೆ, ಐನೂರು ಪಾಯಿಂಟ್ ಒಳಗಡೆ ಇದ್ರೆ plus or minus five hundred, it's good to be market a side way. Even gap down ಆಗಿದೆ, flat gap down seventy eight seven hundred ಆದ್ರೆ ಓಕೆ ಸರ್, ಮತ್ತೆ ಮಾರ್ಕೆಟ್ ಸರ್ವೈವ್ ಆಗುತ್ತೆ. ಫೇಲ್ ಆದ್ರೆ ಕಂಟಿನ್ಯೂ ಡೌನ್ ಸೈಡ್. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಅಂತ ಲಾಜಿಕಲ್ನೇ ಥಿಂಕ್ ಮಾಡೋಣ. ಓಕೆ, ಲಾಜಿಕಲ್ ಥಿಂಕ್ ಮಾಡೋಣ. In the middle like seventy eight ತೌಸಂಡ್ಗೆ open ಆಗಿದೆ. ಓಕೆ, ಮಾರ್ಕೆಟ್ ಫಸ್ಟ್ಗೆ ಈ ಟೆಸ್ಟ್ ಮಾಡ್ಬೋದು, ಕೆಳಗಡೆ ಬರ್ಬೋದು, ಅಥವಾ ಈ ಲೋನ ಬ್ರೇಕ್ ಆಗಿ ಹೋಗ್ತಾ ಇದ್ರೆ ನೀವು ಸೆವೆಂಟಿ ಸೆವೆನ್ ಟೂ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು ಅನ್ನುವ ಸೂಚನೆ ಇಲ್ಲಿ ಕೊಡ್ತಾ ಇದೆ. ಅಂಡ್ ನಾಳೆ ಮಾರ್ಕೆಟ್ ಓಪನ್ ಆಗ್ತಾ ಇದ್ರೆ, ನಾಳೆದ್ದ ಮಾರ್ಕೆಟ್ ನಲ್ಲಿ ಎಕ್ಸ್ಪೈರ್ ಇದೆ. ಸೊ ಯೂಶ್ವಲಿ ಮಾರ್ಕೆಟ್ ನಲ್ಲಿ ಇವನ್ ವಿಕ್ಸ್ ಡೌನ್ ಆದ್ರೆ ಪ್ರೀಮಿಯಂ ಡೌನ್ ಹೆವಿ ಆಗುತ್ತೆ. ಸೊ ಅದರಿಂದ ಇವನ್ ತೀಟಾ ಕೂಡ ಇದ್ರ ಹೆವಿಲಿ ಅಡಿಷನ್ ನೆಗೆಟಿವ್ ಆಗ್ತಾ ಇರುತ್ತೆ. Be careful in this one Sensex. Okay, ಇದ್ರ ಓ ಎಚ್ ಚಾರ್ಟ್ ನ ನಾಳೆ ಓದೋಣ. BANK NIFTY ನೋಡ್ಕೊಳ್ತೀರಿ. BANK NIFTY ಒಳಗಡೆ ಒಂದು ವೀಕ್ಲಿ ಆಂಗಲ್ ಪರ್ಸ್ಪೆಕ್ಟಿವ್ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? ಮಾರ್ಕೆಟ್ ಆಲ್ ಟೈಮ್ ಹೋಯ್ ಹೋದ್ಮೇಲೆ ಈ ರೀತಿ ಲೈಕ್ ಶೂಟಿಂಗ್ ಸ್ಟಾರ್ ತರ ಕಾಣ್ತಾ ಇದೆ, ಹೌದಾ? ಓಕೆ, ಮೇಜರ್ ಲೆವೆಲ್ ಮಾರ್ಕೆಟ್ ನ ಡ್ರಾ ಮಾಡೋಣ. That is fifty four three hundred level mark ಮಾಡಿದ್ರಿ, very nice. Top is fifty five six thousand level ನ ಮಾರ್ಕ್ ಮಾಡೋಣ, round number psychology. So day angle ಬರೋಣ. ಮತ್ತೆ ಡೇ ಆಂಗಲ್ ಪ್ರಕಾರ ನಾವು ವಿಚಾರ ಮಾಡೋದೇನು ಸರ್, ಮಾರ್ಕೆಟ್ ಇಲ್ಲಿ ಸರ್ವೈವ್ ಆಗಬೇಕು, that is fifty four three fifty ಹತ್ರ ಹತ್ರ. ಓಕೆ, ಇದನ್ನ ಇಲ್ಲ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬರೋದೇ ಫಿಫ್ಟಿ ಫೋರ್ ತೌಸಂಡ್ ಅಥವಾ fifty three eight hundred level, a psychological technical support. Okay, so ಇದನ್ನ ತಿಳ್ಕೊಂಡಿದ್ರಿ. ಇದನ್ನ ಒನ್ ಅವರ್ ಚಾರ್ಟ್ ಅಥವಾ ತರ್ಟಿ ಮಿನಿಟ್ಸ್ ಚಾರ್ಟ್ ಅಲ್ಲಿ ಸ್ವಿಚ್ ಮಾಡಿ ನೋಡ್ಲಿಕ್ಕೆ ಹೋದ್ರೆ ನಮಗೆ ಕೆಲವೊಂದು ಅದರ್ ಲೆವೆಲ್ಸ್ ಕೂಡ ಕ್ರಿಯೇಟ್ ಆಗುತ್ತೆ. Okay, what is this one? This is a level that is fifty five thousand one hundred level. Okay, fifty five two hundred ಅನ್ಕೊಂಡ್ರು ಅಡ್ಡಿ ಇಲ್ಲ. ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ಲೆವೆಲ್ ಇದೆ, that is around this level, top ಅಲ್ಲಿ fifty five thousand six hundred level. Okay, clear ಆಗಿದೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ ಎರಡು ಕೂಡ. Okay, major level fifty five six hundred to fifty five two hundred ಒಳಗಡೆ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಹೋಲ್ಡ್ ಮಾಡ್ತಾ ಇದ್ರೆ market could be a complete side way transaction ಇರುತ್ತೆ. ಅಂಡ್ ಆಪ್ಷನ್ ಬೈ ಪೊಸಿಷನ್ ನೋಡಬೇಕಾಗಿದೆ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ.
ಈವನ್ ಗ್ಯಾಪ್ ಅಪ್ ಕೊಟ್ರೆ ಮಾರ್ಕೆಟ್ ನಲ್ಲಿ ಸಡನ್ಲಿ ಸೆಲ್ ಆಫ್ ಆಗುವ ಚಾನ್ಸ್ ಇರುತ್ತೆ, because of ಎರಡು ದಿನ ರಜೆ ಇರೋದ್ರಿಂದ. ಆವಾಗ ನೀವು ಎನ್ಕ್ಯಾಶ್ ಮಾಡಬಹುದು for target about fifty four three hundred. Okay, even market ನಲ್ಲಿ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು fifty three eight hundred carries highest level of support. Okay, ಇದನ್ನ ಮಾರ್ಕೆಟ್ ಫೇಲ್ಯೂರ್ ಮಾಡ್ದ. Okay, I am repeating you, ಇದನ್ನ ಹೋಲ್ಡ್ ಮಾಡ್ಬೋದು, ಇಲ್ಲ ಫಸ್ಟ್ ಕ್ಯಾಂಡಲ್ ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡ್ಕೊಂಡು ಹೋಲ್ಡ್ ಮಾಡ್ಬೋದು. ಇಲ್ಲ ಫಿಫ್ಟಿ ತ್ರೀ ಏಟ್ ಹಂಡ್ರೆಡ್ ಫೇಲ್ ಮಾಡಿದ್ರೆ ರೆಡಿ ಇರಿ ಸರ್, ನಿಮಗೆ ಇನ್ನೂ ಒಂದು ಸಾವಿರ ಪಾಯಿಂಟ್ ಮಾರ್ಕೆಟ್ ಕೆಳಗಡೆ ಹೋಗ್ಲಿಕ್ಕೆ ಸಿದ್ಧ ಇದೆ ಅಂತ ಅರ್ಥ. ಓಕೆ, ಸೊ ಇದನ್ನ ಆಬ್ವಿಯಸ್ಲಿ ಟೆಕ್ನಿಕಲ್ ಡಿಸ್ಕನ್ ಡಿಸ್ಕಷನ್ ಮಾಡಿದ್ವಿ. Fifty five two hundred, fifty five six hundred, fifty six thousand and ಕೆಳಗಡೆ fifty four three hundred, fifty three eight hundred are the most valuable areas right now. Option chain ನೋಡ್ಕೊಳ್ತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ಗಳು ಈಗಲೇ ಬಿಲ್ಡಪ್ ಆಗಿರೋದಿಲ್ಲ, because monthly expire ಇದೆ. ಸೈಕಾಲಜಿಕಲಿ ನೋಡ್ಕೊಂಡ್ರೆ fifty four five hundred carries highest put writing. So market ಮೇಲ್ಗಡೆ ಹೋಗುವ ಸೂಚನೆ ಇದು ನಮಗೆ ಕೊಡ್ತಾ ಇದೆ. ಓಕೆ, ನೋಡ್ಕೊಂಡಿದ್ದೀರಿ. Let us see the Fin Nifty here. Fin Nifty ಕೂಡ ಸೇಮ್ ಟು ಸೇಮ್ ರಿಪೀಟ್ ಆಗುತ್ತೆ. ನಾನು ಇದನ್ನ ಕ್ವಿಕ್ಲಿ ಓನ್ಲಿ ಲೆವೆಲ್ಸ್ ಕೊಡ್ತೀನಿ. Twenty five eight hundred, okay, bottom ಅಲ್ಲಿ, ಟಾಪ್ ಅಲ್ಲಿ twenty six thousand one hundred fifty, okay, important level. And ಇನ್ನೂ ಅದನ್ನ ಮೇಲ್ಗಡೆ ಹೋದ್ರೆ twenty six four hundred level, bottom ಅಲ್ಲಿ ಮೇಜರ್ ಲೆವೆಲ್ ಬರುವುದು ಸರ್. ಇನ್ ಕೇಸ್ ಸ್ಲಿಪ್ ಆಗತ್ತಪ್ಪ ಅಂದ್ರೆ twenty five thousand six hundred ವರೆಗೂ ಬರಬಹುದು. ಬ್ಯಾಂಕ್ ನಿಫ್ಟಿನಲ್ಲೇ ಥಿಂಕ್ ಮಾಡ್ದಂಗೆ ಇಲ್ಲಿ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡ್ಬೋದು. ಈ ವ್ಯಾಲ್ಯೂ ಏರಿಯಾದಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಹೇಳಿ. Okay, let's go mid cap Nifty sir. Mid cap ನಿಫ್ಟಿಯಲ್ಲಿ ಕೂಡ ಹನ್ನೊಂದು ಸಾವಿರದ ಏಳ್ನೂರ ಒಂಬತ್ನೂರ ಎಪ್ಪತ್ತೊಂದು ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆ, ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಹನ್ನೆರಡು ಸಾವಿರದ ನೂರ ಎಪ್ಪತ್ತೈದು ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಅಂತ ಡಿಸ್ಕಷನ್ ಮಾಡುತ್ತೆ ಹೋದ ವಿಡಿಯೋದೊಳಗಡೆ, ಶುಕ್ರವಾರ ವಿಡಿಯೋದೊಳಗಡೆ, ಅಂಡ್ ಆಗಿದೆ ಕೂಡ. ಎನಿವೆ, ಈಗ ಮೇಜರ್ ಲೆವೆಲ್ ಇದೆ ಸರ್, ಅದನ್ನ ಡ್ರಾ ಮಾಡಿದ್ವಿ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು. Okay, market gap down open ಆಯ್ತು eleven thousand seven hundred. It will survive sir, it's not a common sir, survive ಆಗುತ್ತೆ. ಯಾಕೆ? ಮಲ್ಟಿಪಲ್ ಟೈಮ್ ಅಲ್ಲಿ ಮಾರ್ಕೆಟ್ ಈ ಲೆವೆಲ್ ವ್ಯಾಲ್ಯೂ ಏರಿಯಾ ತರ ವರ್ಕ್ ಮಾಡಿದೆ, ರಿಜೆಕ್ಷನ್ ತರ ವರ್ಕ್ ಮಾಡ್ತಾ ಇದ್ವಿ, ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಓಕೆ, ಸರ್ವೈವ್ ಆಯ್ತು ಅಂದ್ರೆ market will go up side. Okay, ಆಮೇಲೆ ಮಾರ್ಕೆಟ್ ಸರ್ವೈವ್ ಆಗ್ಲಿಲ್ಲ ಅಂದ್ರೆ ಕೆಳಗಡೆ ಅವಾಗ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಈವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ ಅಥವಾ ಮಾರ್ಕೆಟ್ ಫ್ಲಾಟ್ ಓಪನ್ ಆದ್ರೆ one two W pattern confirmation and market twelve thousand one seventy five ಮತ್ತೆ ಕ್ಲೈಮ್ ಮಾಡಿದ್ರೆ ಟ್ವೆಲ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ನಾವು ರೆಡಿ ಇದೀವಿ ಅನ್ನುವ ಡೇಟಾಗಳ ಸಿಗುತ್ತೆ. ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ eleven thousand one twelve thousand sorry twelve thousand one seventy five ಹತ್ರ ಓಪನ್ ಆಗ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಇಲ್ಲಿಂದ ಮಾರ್ಕೆಟ್ ಹೋಲ್ಡ್ ಆಗಿ ಮೇಲ್ಗಡೆ ಹೋಗ್ಬೋದು, ಇಲ್ಲಿಂದ ಫೇಲ್ ಆಗಬಹುದು ಅನ್ನೋ ಚಾನ್ಸಸ್ ಕೂಡ ಇದೆ. Let us see, market ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ twelve thousand four hundred value area. So mid cap Nifty ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಸ್ವಲ್ಪ ಹಂಗೆ ತೋರಿಸ್ತೀನಿ ನಿಮಗೆ. ಚಾರ್ಟ್ ಅನ್ನ ಲೈಟ್ ಆಗಿ ನೋಡ್ಕೊಳ್ಳಿ. ಮಾರ್ಕೆಟ್ ನಲ್ಲಿ ಫಿಯರ್ ಇರೋದ್ರಿಂದ ಡೇ ಆಂಗಲ್ ಚಾರ್ಟ್ ನೋಡಿದ್ರೆ ಎಲ್ಲವೂ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ ಸರ್, ನೆಗೆಟಿವ್ ಈ ರೀತಿನೇ ಶೋಕಾಸ್ ಮಾಡ್ತದೆ. ಎಚ್ ಯು ಎಲ್ ಆಗಲಿ ಲೈಟ್ ಆಗಿ ನೆಗೆಟಿವ್ ಆಗಿದ್ದು ಬಟ್ ಬೌನ್ಸ್ ಆಗಿದೆ end of the day. E C C ನೋಡ್ಕೊಳ್ತೀರಿ, huge and huge six percent fall. Sun Pharma ನೋಡ್ಕೊಳ್ತೀರಿ. So market jerk ಇದೆ. ಎಸ್, ಇವನ್ ಸಿಪ್ಲಾ ಆಗಲಿ, okay, every stock, Apollo Hospital jerk ಇದೆ. ಯಾವುದೇ ರೀತಿ ನೀಟಾಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಐಚರ್ ಮಟರ್ ನೋಡ್ಕೊಳ್ಳಿ, everywhere there is a jerk. And Divi's Laboratory obviously ನಾವು ಬಹಳ ದಿನದಿಂದ ನೋಡ್ತಾ ಇದೀವಿ, ಈ ರೇಂಜ್ ಒಳಗಿರುತ್ತೆ six thousand two hundred top, five thousand bottom. ಈ ನಾಳೆ ಮಾರ್ಕೆಟ್ ಇದಕ್ಕೆ ಬ್ರೇಕ್ ಡೌನ್ ಆದ್ರೆ ನಾವು ಟಾರ್ಗೆಟ್ ಮಾಡಿದ್ರೆ ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಈ ರೀತಿ ಮಾಡಿ ಪೊಸಿಷನ್ ತಗೋಬಹುದು. ಸೊ ಎಲ್ಲಾ ಸ್ಟಾಕ್ನಲ್ಲೂ ಇದೇ ರೀತಿ ಫಿಯರ್ಸಮ್ ಇರೋದ್ರಿಂದ ನಾಳೆ ಮಾರ್ಕೆಟ್ ಓಪನಿಂಗ್ ಆಗಿ ಏನಾಗುತ್ತೆ ಅಥವಾ ಒನ್ ಡೇ ಕನ್ಫರ್ಮೇಶನ್ ವರೆಗೂ ಇಲ್ಲಿ ಸ್ಟಾಕ್ ಸೆಲೆಕ್ಷನ್ ಟ್ರೇಡಿಂಗ್ ಅಥವಾ ಸ್ಟಾಕ್ ಆಪ್ಷನ್ಸ್ ಮೇಲೆ ಅಥವಾ ನೀವು ಟ್ರೇಡ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಜಾಗರೂಕತೆ ಇರುವ ಸಾಧ್ಯತೆ ಇರಬೇಕು. Because market ನಲ್ಲಿ ಹ್ಯೂಜ್ ವೊಲಟಾಲಿಟಿ ಇದ್ದಾಗ ನಿಮ್ಮ ಪೊಸಿಷನ್ಸ್ ಪ್ಲಾನ್ಗಳು ಯಾವುದೇ ರೀತಿ ವರ್ಕ್ ಆಗೋದಿಲ್ಲ. ಓಕೆ, ವಿತ್ this one ನಿಫ್ಟಿನಲ್ಲಾಗ್ಲಿ, bank ನಿಫ್ಟಿನಲ್ಲಾಗ್ಲಿ, fin ನಿಫ್ಟಿನಲ್ಲಾಗ್ಲಿ, mid cap ನಿಫ್ಟಿನಲ್ಲಾಗ್ಲಿ, ಸೆನ್ಸೆಕ್ಸ್ ನಲ್ಲಾಗ್ಲಿ ಯಾವುದೇ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ನೊಂದು ಅಪ್ಡೇಟ್ಸ್ ಏನಪ್ಪಾ ಮಿಡಲ್ ಅಲ್ಲಿ ಏನಪ್ಪಾ ಅಂದ್ರೆ ಫಸ್ಟ್ ಮೇದಿಂದ ನಾವು ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ hardly few seats are available sir. ನೀವು ಈಗ ಕಲ್ತ್ರೆ ನಿಜವಾಗ್ಲೂ ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀರಿ. Because market ನಲ್ಲಿ ದುಡ್ಡು ಕಳ್ಕೊಳ್ಳೋ ಜನ ಜಾಸ್ತಿ ಇದ್ದಾರೆ, ಅದನ್ನ ಎಜುಕೇಶನ್ ಯೂಸ್ ಮಾಡುವ ಜನ ಕಮ್ಮಿ ಇದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಎನಿವೇ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.